ಪ್ರವಚನಗಳನ್ನು ಸಿಕ್ಕಾಪಟ್ಟೆ ಕೇಳಿದ್ದೀರಿ ನೀವು, ಭಾಳ ಕೇಳಿದಿರಿ, ಭಾಳ ಕೇಳಿದ್ದೀರಿ. ಎಷ್ಟೋ ಕ್ಯಾಂಪ್ಗಳನ್ನ ಅಟೆಂಡ್ ಮಾಡಿದ್ದೀರಿ, ಸತ್ಸಂಗಗಳನ್ನ ಅಟೆಂಡ್ ಮಾಡಿದ್ದೀರಿ. ಈಗ ನಿಮ್ಮ ನಿರೀಕ್ಷೆ ಏನದೋ, ಗುರೂಜಿಯವರು ಮಾತಾಡಿದ್ರೆ ಭಾಳ ಚಂದ ಮಾತಾಡ್ತಾರೆ, ಏನಾರ ಹೇಳ್ತಾರ ಅಂತ ಪ್ರತಿ ಸಲಕ್ಕೂ ಗುರೂಜಿಯವರು ಚಂದ ಮಾತಾಡ್ತಾರಂತ ಹೆಚ್ಚಿನ ಅಪೇಕ್ಷೆ ಇಟ್ಕೊಂಡು ಕೇಳಕ್ಕೆ ಶುರು ಮಾಡ್ತೀರಿ ನೀವು ಈಗ, ಹೌದಾ? ಖಂಡಿತ. ಯಾಕಂದರೆ ಅರವತ್ತೆರಡು ಅರ್ ವರ್ಷದ ಅನುಭವದೊಳಗೆ, ಅರವತ್ತೆರಡು ವರ್ಷದ ಅನುಭವ ಅನುಭವದೊಳಗೆ ನಿಮಗೆ ಏನು ಹೇಳಿದ್ರೆ ಕಮ್ಮಿನ ಅದು, ಏನು ಹೇಳಿದ್ರೆ ಕಮ್ಮಿನ ಅದು. ಹೇಳೀನಿ ಹೇಳೀನಿ, ಕೇಳೀರಿ ಕೇಳೀರಿ, ಈಗಲೂ ಮಾಡೀರಿ, ನಿಮ್ಮ ಬಾಯಿಂದಲೇ ಬರ್ತಾ ಇದೆ ಅದ್ಭುತ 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 ಅನಿರ್ವಚನೀಯ ಅಂತ ತಿಳ್ಕೊಂಡು ನಾ ಕೇಳ್ತೀನಿ, ನೀವು ಅಷ್ಟೇ ಎಂಜಾಯ್ ಮಾಡ್ಬೇಕೇನು ಇದನ್ನು? ಎಷ್ಟು ನಮ್ಮ ಊರಾಗ ಏನದು, ಎಷ್ಟು ಜನ, ನಲವತ್ತ ಐದು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಅದ. ಸಾವಿರಕ್ಕೆ ಒಬ್ಬರು ಅಲ್ಲ, ಸಾವಿರಕ್ಕೆ ಒಬ್ಬರು ಬಂದಿದ್ದು ನಲವತ್ತೈದು ಸಾವಿರ ನಲವತ್ತೈದು ಮಂದಿ ಬರಬೇಕಾಗಿತ್ತು. ನೀವು ಆ ಕಾರ್ಯ ಮಾಡ್ತಾ ಇಲ್ಲ. ನೀವಷ್ಟೇ ಸ್ವಾರ್ಥಿಗಳು ಅನಿಸ್ತದೆ ನಮಗೆ, ಸ್ವಾರ್ಥಿಗಳು ಅನಿಸ್ತದ. ಅದ್ಭುತ ಅಂತೀರಿ, ಪರಮಾದ್ಭುತ ಅಂತೀರಿ. ನೀವು ನಿಮ್ಮವ್ರಿಗೆ ಈ ವಿದ್ಯೆಯನ್ನು ಯಾಕೆ ತಗೊಳ್ಳಿಕ್ಕೆ ಪ್ರೇರೇಪಿಸಬಾರ್ದು ಅಂತ ನಾ ಕೇಳ್ತೇನೆ. ನೀವು ಹಠ ತಗೊಂಡು ಕೊಡ್ತೀರಿ, ಅದ್ಭುತ ಅಂತೀರಿ, ಹಂಗಾತಂತೀರಿ, ಹಿಂಗಾತಂತೀರಿ. ಎಷ್ಟು ಸ್ವಾರ್ಥಿಗಳು ನೀವು. ನಿಮ್ಗೆ ಅಷ್ಟೇ ಸೀಮಿತ ಆಗ್ಬೇಕು ಈ ಜ್ಞಾನ, ಈ ಅನುಭವ ನಿಮ್ಗೆ ಅಷ್ಟೇ ಸೀಮಿತ ಆಗ್ಬೇಕಾ? ಯಾಕೆ ಒಂದು ಪ್ರಯತ್ನ ಮಾಡಬಾರ್ದು? ಅತ್ಯಂತ ನಾವು ನಿಸ್ಪೃಹ ಮನಸ್ಸಿನಿಂದ ಈ ಆಶ್ರಮವನ್ನು ನಮ್ಮ ವೈಯಕ್ತಿಕ, ಇದು ವೈಯಕ್ತಿಕ ಕಷ್ಟಪಟ್ಟಿಷ್ಟು ಬೆಳೆಸಿ ಪಬ್ಲಿಕ್ಕಿಗೆ ಮೀಸಲಾಗಿಟ್ಟು ಸಹಿತ ಉಪಯೋಗ ತಗೊಳ್ಳೋದಿಲ್ಲಪ್ಪ ಅಂದ್ರೆ ದುರ್ಭಾಗ್ಯವಂತರು ನೀವು. ಅದಲ್ಲ ಎಷ್ಟು ದುರಂತದ ಸಂಗತಿ ಏನಪ್ಪ ಅಂತಂದ್ರೆ, ನೀವು ಮಕ್ಕಳಿಗೆ ಆಸ್ತಿ ಮಾಡಿಡ್ತೀರಿ, ನೂರು ನೂರು ಸಾವಿರ ಸಾವಿರ ರೂಪಾಯಿ ಕೂಡಿಡ್ತೀರಿ, ಆದ್ರೆ ಯೋಗದ ಮೂಲಕ ಯೋಗದ ಜ್ಞಾನವನ್ನು ಪಡ್ಕೊಂಡು ಉಸಿರು ಸ್ಟಾಕ್ ಮಾಡಕ್ಕೆ ಕಲೀರೋಪ. ಟ್ರೆಜರಿಯಾಗಿಟ್ಟು ರೊಕ್ಕ ಹಾಳಾಗಿ ಹೋಗುತ್ತ, ಬಿಟ್ಟಕ್ಕಿರಿ ನೀವು. ನೂರು ಸಾವಿರ ಇಟ್ಟಿಟ್ಟಿರ್ತಾರಲ್ಲ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತಾರಲ್ಲ, ಹಂಗೆ ರೊಕ್ಕ ಕೂಡಿಡ್ತೀರಿ, ರೊಕ್ಕ ಕೂಡಿಡ್ತೀರಿ, ಆದ್ರೆ ನಿಮ್ಮ ಆಯುಷ್ಯಗೆ ಮೂಲವಾದಂಥ ಬ್ರೀತು, ಶ್ವಾಸವನ್ನು ಕೂಡಿಡೋದು ಕಲ್ತಿಲ್ಲಲ್ಲ, ಇನ್ನೂ ಕಲ್ತೇ ಇಲ್ಲ. ಗುರೂಜಿ ಕಡೆ ಇನ್ನೂ ಸಿಕ್ಕಾಪಟ್ಟೆ ಜ್ಞಾನದ ಸಾಕಷ್ಟು ಕೊಟ್ಟಾರ ಗುರುಗಳು, ಸಾಕಷ್ಟು ಹೇಳಿನಿ. ಆದರೆ ಹೇಳದೇ ಇರುವ ಮಾತುಗಳು ಸಾಕಷ್ಟು ಅದಾವ, ನೀವು ಕೇಳದೇ ಇರುವ ವಿಷಯ ಸಾಕಷ್ಟದ.
ಒಬ್ಬ ಶ್ರೀಮಂತ ಸಾಯ್ತಾ ಇದ್ದ ಸಾಯ್ತಾ ಇದ್ದ ಕೊನೆಯ ಗಳಿಗೆ ಏನೋ ಹೇಳಲಿಕ್ಕೆ ಏನೋ ಹೇಳಲಿಕ್ಕೆ ಇಷ್ಟಪಡ್ತಾನಂತ ಅನಿಸ್ತು ಮಕ್ಕಳಿಗೆ. ಒಬ್ಬ ಡಾಕ್ಟ್ರಿಗೆ ಕೇಳಿದರು, ನಮ್ಮಪ್ಪ ಏನೋ ಹೇಳಕತ್ತೇನ, ಅದಕ್ಕೆ ದಯವಿಟ್ಟು ಅವನ ಪ್ರಾಣವನ್ನು ಒಂದು ಐದು ನಿಮಿಷ ಎಕ್ಸ್ಟೆನ್ಷನ್ ಮಾಡಕ್ಕೆ ಬರುತ್ತೆ ಅಂತ ಕೇಳ್ತಾರೆ ಅವರು. ಐದು ನಿಮಿಷ ಡಾಕ್ಟರ್ ಅಂತಾನ ಎರಡು ಕೋಟಿ ಆಗುತ್ತಂತಾನ. ಐದು ನಿಮಿಷ ಪ್ರಾಣವನ್ನು ಎಕ್ಸ್ಟೆನ್ಷನ್ ಮಾಡೋಕೆ ಎರಡು ಕೋಟಿ ಅಂತಾನ. ಹೌದಾ? ಎಷ್ಟು ಈಗ ನಾ ಕೇಳ್ತೀನಿ, ಬರೀ ಎರಡು ನಿಮಿಷ ಪ್ರಾಣವನ್ನು ಎಕ್ಸ್ಟೆನ್ಷನ್ ಮಾಡೋಕೆ ಎರಡು ಕೋಟಿ ಅಂದ್ರೆ ನೀವು ಐವತ್ತು ವರ್ಷ ಆತಲ್ಲ ಬದುಕಿ, ಅದಕ್ಕೇನು ಬೆಲೆ ಕಟ್ತೀರಿ? ಏನು ಬೆಲೆ ಕಟ್ತೀರಿ? ಎರಡು ನಿಮಿಷ, ಐದು ನಿಮಿಷಕ್ಕೆ ಐದು ನಿಮಿಷಕ್ಕೆ ಎರಡು ಕೋಟಿ, ಎಷ್ಟು ನಿಮಿಷ ಕಳೆದಿರಿ ಬದುಕನ್ನ? ಸಾಯೋ ಕಾಲಕ್ಕೆ ಗೊತ್ತಾಗಬೇಕಾ ನಿಮ್ಗೆ? ಸಾಯೋ ಕಾಲಕ್ಕೆ ಗೊತ್ತಾರ ಮಾಡ್ತೀರೇನು ನೀವು? ಮಾಡ್ತೀರೇನು? ಗೊತ್ತೇ ಇಲ್ಲ ನಿಮಗೆ, ಗೊತ್ತೇ ಇಲ್ಲ. ಒಂದು ಒಂದು ತಿಳ್ಕೊಳ್ಳಿ ಸತ್ಯವನ್ನು. ನೀವು ಹೆಚ್ಚು ಕಾಲ ಬದುಕಲಿಕ್ಕೆ ಇಷ್ಟಪಡ್ತೀರಿ, ಸಾಯ್ಲಿಕ್ಕೆ ಯಾರಾದರೂ ಇಷ್ಟಪಡ್ತೀರೇನು? ಬೇಕಾದಷ್ಟು ದುಃಖ ಇರಲಿ, ಬೇಕಾದಷ್ಟು ಇರಲಿ, ಇನ್ನೂ ಮನ್ ಕೆಟ್ಟದ ಇದು ಜನ್ಮ, ಇನ್ನೂ ಬದುಕಬೇಕಂತದ್ದು, ಇನ್ನೂ ಬದುಕಬೇಕಂತದ. ಹಂಗಾದ್ರೆ ನಾ ಹೇಳ್ದಂಗೆ ಮಾಡ್ರಿ, ಬದುಕ್ತೀರಿ. ಒಂದು ತಿಳ್ಕೊರಿ, your breath is your age. ನಿಮ್ಮ ಉಸಿರೇ ನಿಮ್ಮ ಆಯುಷ್ಯ, ವರ್ಷ ಅಲ್ಲ. ಉಸಿರು ತೊಗೊಂತೀರಿ ಬಿಡ್ತೀರಿ, ಉಸಿರು ತೊಗೊಂತೀರಿ ಬಿಡ್ತೀರಿ, ಉಸಿರು ತೊಗೊಂತೀರಿ ಬಿಡ್ರಿ, ಲೆಕ್ಕ ಇಡಿರ್ಬೇಕಾರ ಆ ಲೆಕ್ಕದ ಮ್ಯಾಗ ನಿಮ್ಮ ಆಯುಷ್ಯ. ನಿಮಗೆ ಒಂದು ಗೊತ್ತಾಗಲಿಲ್ಲಲ್ಲ, ಆಯುಷ್ಯ ಬೇಗ ಬೇಗ ನೀವೇ ಹಾಳು ಮಾಡ್ಕೋತಾ ಇದ್ದೀರಿ. ಯೋಗ ಎಷ್ಟು ಅಮೌಲ್ಯದ ಅಂದ್ರೆ, ದರ್ಶನ ಪುನೀತ ಇಂಥವರೆಲ್ಲರೂ ವರ್ಕೌಟ್ ಮಾಡಕ್ಕೆ ಹೋಗ್ತಾರ, physical workout, B body building ಮಾಡಕ್ಕೆ ಹೋಗ್ತಾರ. ಹೆಚ್ಚು ಹೆಚ್ಚು ಉಸಿರಾಟ, ಹೆಚ್ಚು ಹೆಚ್ಚು ಏನು ಬ್ಲಡ್ ಇದು ಏನು ಬಿ ಪಿ, ಬ್ಲಡ್ ಪ್ರೆಷರ್ ಇವೆಲ್ಲ ಹೆಚ್ಚಾಗಿ ಸಾಯ್ತಾವು. ಇಲ್ಲಿ ಬ್ಲಡ್ ಪ್ರೆಷರ್ ಹೆಚ್ಚೇ ಆಗುವುದಿಲ್ಲ, ನಾರ್ಮಲ್ ನಾರ್ಮಲ್ ನಾರ್ಮಲ್. ಆಯುಷ್ಯು ಅಲ್ಲಿ ಕ್ಷೀಣಿಸುತ್ತ. ಎಕ್ಸರ್ಸೈಸ್ ಮಾಡೋರು ಬೇಗ ಸಾಯ್ತಾರ, ಅಥ್ಲೆಟ್ಸ್ ಬೇಗ ಸಾಯ್ತಾರ? ಏನು ನೋಡಿ, scientifically it is proved. But ಯೋಗಿಗಳು ನೂರಲ್ಲ, ನೂರ ಇಪ್ಪತ್ತಲ್ಲ, ಸಾವಿರ ವರ್ಷ ಬದುಕ್ತಾರ. ಮತ್ತು ಲಘುನ ಸಾಯಬಾರ್ದಾಗ ಅಂದ್ರೆ ಮತ್ತು ಯೋಗ ಮಾಡಲೇಬೇಕು ನೀವು. ಲಘುನ ಸಾಯಬಾರ್ದಪ್ಪ ಅಂತಂದ್ರೆ ಯೋಗ ಮಾಡಲೇಬೇಕು. ಯಾಕಪ್ಪ ಅಂತಂದ್ರೆ ಯೋಗದೊಳಗೆ ಒಂದು ಮಾತು ಬರ್ತದೆ, ಉಸಿರು ನಿಲ್ಲಿಸಿ, ಉಸಿರು ನಿಲ್ಲಿಸಿ, ಉಸಿರು ನಿಲ್ಸಕ್ಕೆ ಕಲೀರಿ. ಉಸಿರು ನಿಲ್ಸೋದು ಮತ್ತೇನಲ್ಲ, that is Kumbhaka.
ಹಾರ್ಟ್ ಒಂದು ಬಿಟ್ಟು ಉಳ್ಕಿದ್ದೆಲ್ಲ ಕಂಟ್ರೋಲ್ ಮಾಡ್ಬೋದು ನೀವು. ಹಾರ್ಟ್ ತನ್ನ ಪಾಡಿ ತಾನು, ಆ ಹಾರ್ಟ್ನ ಸಹಿತ ರೆಸ್ಟ್ ತೊಂತಂತ, ನಿಮ್ಮ ಹೃದಯ ಸಹಿತ ರೆಸ್ಟ್ ತೊಂತದ. ಗಾಬರಿ ಆಗುತ್ತಲ್ಲ ನಿಮ್ಗೆ, ಅಯ್ಯೋ ಹೃದಯ ರೆಸ್ಟ್ ತೊಗೊಂಡ್ರೆ ಸತ್ತವಕ್ಕೇನು ಅಂತ್ಕೊಂಡು. ಇಲ್ಲ, ಹಿಂಗೆ ಹಿಂಗೆ ಈ ಸ್ವಲ್ಪ ಮುದುಡಿ ಬರ್ತದಲ್ಲ ಆವಾಗ ರೆಸ್ಟ್ ಅಂತ ಏನೋ ಅದು. ಸಿಸ್ಟಾಲಿಕ್ ಡಯಾಸ್ಟಾಲಿಕ್ ಒಳಗೆ ಒಂದು ನಡ್ಬರ್ಕ ಮೀನ್ ಮೀನು ಒಂದು ತೆಗಿತಾರ, ಮೀನು ಅಷ್ಟು ರೆಸ್ಟ್ ರೆಸ್ಟ್ ತೊಗೊಂತದಂತ. ಎಷ್ಟು ವಿಚಿತ್ರ ಅಲ್ಲ. ಈ ನೋಡಿ, ನಿಮ್ಮ ಹೃದಯ ಶ್ವಾಸ ಪ್ರಾಣಾಯಾಮ ಮಾಡ್ತಿರ್ತದ, ಧ್ಯಾನ ಮಾಡ್ತಿರ್ತದ, ಅದನ್ನ ಟಿ ಎಮ್ ಟಿ ಮಾಡ್ತೀರಿ, ಟ್ರೆಡ್ಮಿಲ್ ಮಾಡ್ತೀರಿ, ಹಾಂ ಮಾಸ್ ಪಿ ಟಿ ಮಾಡ್ತೀರಿ, ಏನೋ ಓಡ್ತೀರಿ, ಜಾಗಿಂಗ್ ಮಾಡ್ತೀರಿ, ಒಳಗೆ ಹಿಂಗೆ ಆಗ್ತದದು. ಎಷ್ಟು ಫಾಸ್ಟ್ ಇವು ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಆಯುಷ್ ಕಮ್ಮಿ, ಆಯುಷ್ ಕಮ್ಮಿ ಹಿಡಿತೀರಿ, ಆಯುಷ್ ಜಾಸ್ತಿ. ಇಷ್ಟ ಅದು. ಸಾಯಬಾರ್ದು, ಬದುಕಬೇಕು ಅಂದ್ರೆ ಯೋಗ ಬಿಟ್ಟರೆ ಬ್ಯಾರೆ ಗತಿನೇ ಇಲ್ರಿಪ್ಪ. ನಿಮಗೆ ಹೇಳ್ತೀನಲ್ಲ, ಬ್ಯಾರೆ ಗತಿನೇ ಇಲ್ಲ. ಬದುಕು ದುಃಖದರ ಇರಲಿ, ಸುಖದರ ಇರಲಿ, ಕಷ್ಟರ ಇರಲಿ, ನಷ್ಟರ ಇರಲಿ, ನಾಲ್ಕು ದಿನ ಇನ್ನಟ ಬದುಕಬೇಕಪ್ಪ ಅಂತಂದ್ರೆ ಬ್ಯಾರೆ ಹಾದಿಲ್ರಿ. ಐದು ನಿಮಿಷದ ನಿಮ್ಮ ಪ್ರಾಣವನ್ನು ಎಕ್ಸ್ಟೆನ್ಷನ್ ಮಾಡೋಕೆ ಎರಡು ಕೋಟಿ ಕೊಟ್ರಪ್ಪ ಅಂದ್ರೆ ಇದಕ್ಕೆ ಏನು ಬೆಲೆ ಅದ ರೀ ಈ ಜೀವಕ್ಕೆ? ಏನು ಬೆಲೆ ಕೊಡ್ತೀರಿ ಇದಕ್ಕೆ? ಇಷ್ಟು ವರ್ಷ ಬದುಕಿರಲ್ಲ, ಇನ್ನು ಸತ್ತಿಲ್ಲ ನೀವು. ನಿಮ್ಮ ಸಣ್ಣ ವಯಸ್ಸಿನವ್ರು ಸತ್ತಾರ, ಆಕ್ಸಿಡೆಂಟ್ ಆಗಿ ಸತ್ತಾರ, ಬಿ ಪಿ ಬಂದು ಸತ್ತಾರ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾರ. ನೀವು ಇನ್ನೂ ಸತ್ತಿಲ್ಲಪ್ಪ ಅಂತಂದ್ರೆ ನಿಮ್ಮ ಪುಣ್ಯ. ಇರೋದನ್ನ ಎಂಜಾಯ್ ಮಾಡಕ್ರೆ ಬದುಕ್ರು ಯಪ್ಪ, ಮತ್ತೊಬ್ಬರಿಗೆ ಎಂಜಾಯ್ ಮಾಡಕ್ ಕೊಟ್ರು ಮೊನ್ನ ಹೋಗ್ಬ್ಯಾಡ್ರಿ. ಏನು ಸಾಕು, ದುಡು ದುಡಿದು ದುಡಿದು ಅದನ್ನು ಮಾಡಿ ಇದನ್ನು ಮಾಡಿ ಕೂಡಿ ಹಾಕಿರಲ್ಲ, ಮತ್ತೆ ಯಾರು ಎಂಜಾಯ್ ಮಾಡೋದು ಅದನ್ನು? ಯಾರು ಎಂಜಾಯ್ ಮಾಡ್ಬೇಕು ಅದನ್ನು?
ನಾವು.
ನೀವು ಮತ್ತೊಬ್ರಿಗೆ ಮಾಡಕ್ಕಿಟ್ಟು ಹೋಗ್ತೀರಿ ಹಾಳಾಗಿ. ನೀವು ಮಾಡೋದೇ, ನೀವು ಎಂಜಾಯ್ ಮಾಡೋದೇ ಇಲ್ಲ, ಎಂಜಾಯ್ ಮಾಡೋದೇ ಇಲ್ಲ. ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು, ಮತ್ತೆ ಹರ್ಕಂಗೆ ಹಾಕೊಂಡು ಆಟ ಹೆಂಡತಿ. ಹ್ಞೂ ಏನು ಬದುಕು ನಿಮ್ದೆಲ್ಲ, ಬದುಕಲಿಕ್ಕೆ ಬರಲಿಲ್ಲ. ಕಾರಣ ಏನು ಹೇಳ್ಬೇಕು ನಿಮಗೆ? ಹೇಳಿ ಹೇಳಿ ಬಾಯಿ ದನದದ ಆ್ಯಕ್ಚುಲಿ, ಕೇಳಿ ಕೇಳಿ ನಿಮಗೆ ಕಿವಿ ದನದಾವ. ಆದ್ರೆ ಮನುಷ್ಯನ ದೌರ್ಬಲ್ಯಪ್ಪ ಅಂದ್ರೆ ಕೇಳ್ತೀರಿ ಮತ್ತು ಮರಿತೀರಿ, ಕೇಳ್ತೀರಿ ಮತ್ತು ಮರಿತೀರಿ. ಇಂಥವು ಹತ್ತು ಕ್ಯಾಂಪ್ ಅಟೆಂಡ್ ಆದಾಗ ಇದು ನಾ ಹೇಳ್ತೀನಿ, ಪದೇ ಪದೇ ಹೇಳ್ತೀನಲ್ಲ, ಕಲ್ಲಿದ್ದಂಗೆ ನೀವು ಅಂತ ತಿಳ್ಕೊಂಡು. ಕಲ್ಲು ಇದು, ಈ ಜನ್ಮ ಕಲ್ಲಿದ್ದಂಗೆ. ಒಂದೊಂದು ಕ್ಯಾಂಪಿಗೆ ಅಟೆಂಡ್ ಆದಾಗ ಒಂದಿಟ್ಟು ಮೂರ್ತಿ ಕೆತ್ತಾರ ಗುರುಗಳು.
ಒಂದಿಟ್ಟು ಕೆತ್ಕೊಂತ ಹೋಗ್ತಾರ. ಅವ್ನು ಇಂಥವು ಎಷ್ಟೋ ಕ್ಯಾಂಪ್ ಅಟೆಂಡ್ ಆದಾಗ ನೀವೊಂದು ಮೂರ್ತಿ ಹಾಕಿರಿ, ನಡ್ಬರ್ಕ ಬಿಟ್ರಪ್ಪ ಅಂತಂದ್ರೆ ಈಜಿಪ್ತಿನ ಕಲ್ಲು ಹಾಕಿ ಕೂಡ್ತೀರಿ. ಒಂದು ಮೂಗು ಸ್ಪಿಂಕ್ಸ್ ಮೂಗು ಹೋಗೈತಿ, ಕಿವಿ ಹೋಗೈತಿ, ಕೂಡ್ತಾರೆ, ಹಂಗಾಗ್ತಾರಷ್ಟೇ. ಪ್ರತಿ ಸಲ ಕ್ಯಾಂಪ್ ಅಟೆಂಡ್ ಆದಾಗ ನಿಮ್ಗೆ ಒಂದು ಹೊಸ ವಿನೂತನ ಅನುಭವ ಬರ್ತದೆ. ಬಟ್ ಆ ಅನುಭವ ತೊಗೊಂತೀರಿ, ಮತ್ತೆ ಮರಿತೀರಿ, ಮತ್ತೆ ಮುಂದಿನ ಕಾಯ್ ಶಿಬಿರಕ್ಕಾಗಿ ಕಾಯ್ಬೇಕು ನೀವು ಇನ್ನೊಂದು ಅನುಭವ ತೊಗೋಬೇಕಾದ್ರೆ. ಗುರೂಜಿಯವರು ಬೇಕಾದಷ್ಟು ಪ್ರವಚನ ಕೇಳ್ರಿ. ಇಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು the doctor Deepak ಅವರು ಈಗ ಅದು ನಮ್ಮನ್ನು ಅದ ಇದನ್ನು ಮಾಡಿ ತಾವು ತೊಗೊಳಕತ್ತೆ. ಯಾಕಂದ್ರೆ ನನಗೆ ಆಸಕ್ತಿ ಉಳಿದಿಲ್ಲ, ಎಷ್ಟರ ಕಲಿಸ್ಬೇಕು, ನಾನೇ ಬಂದು ಕಲಿಸ್ಬೇಕಂತ ಇಲ್ಲ. ಅವ್ರು ಏನು ಮಾಡ್ತಾರೆ, ಮಾಡಲ್ರಕ್ಕಪ್ಪ ಅಂತ, ಇವ್ರೇನು ಕಲಿತಾರೆ ಕಲಿಯಲ್ರಕ್ಕಪ್ಪ ಅನ್ನಿಸ್ತದೆ. ಎಷ್ಟು ಹೇಳಬೇಕು, ಎಷ್ಟು ಮಾಡೀವಿ ನಾವು. ಆರು ಸಾವಿರ ಕ್ಯಾಂಪ್ ಮಾಡಿದ್ವಿ, ಮತ್ತು ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ಹತ್ತೊಂಬತ್ತು ಲಕ್ಷ ಮಂದಿ ಕಲ್ತಾರೆ, ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ಎಲ್ಲ ನಾನೇ ಮಾಡ್ಬೇಕಂತ ಏನೂ ಇದೆ. ಆದ್ರೆ ಒಂದು ಇದು ಅಂದ್ರೆ ಈ ಅನುಭವ ಬಂತಲ್ಲ ನಿಮಗೆ, ನೀವು ಮಾತಾಡೋದು ಕೇಳಿದ್ರಪ್ಪ ಅಂತಂದ್ರೆ ಈ ಶುದ್ಧಿಕ್ರಿಯಾ ಇದು ಅವಶ್ಯದು. ನಿಮಗೆ ನಿಮಗೆ ನಿಮ್ಮ ಮೊಬೈಲನ್ನು ಚಂದ ಇಟ್ಕೊತೀರಿ ನೀವು, ಹಿಂಗೆ ತೊಗೊಂತೀರಿ, ತಿಕ್ಕಿ ತಿಕ್ತೀರಿ ತಿಕ್ಕಿ ತಿಕ್ತೀರಿ, ಮತ್ತು ಇದನ್ನು ಹಾಕಿ ಪೆಟ್ ಇದನ್ನು ಏನು ಒಂದು ಕ್ಲೀನ್ ಮಾಡ್ತೀರಲ್ಲ, ಹಾಂ ಸ್ಪ್ರೇ ಮಾಡಿ ಮಾಡಿ ಮತ್ತೆ ಚಂದ ಕ್ಲೀನ್ ಮಾಡ್ತೀರಿ. ಮೊಬೈಲ್ ಕ್ಲೀನ್ ಮಾಡ್ತೀರಿ, ಟಿ ವಿ ಕ್ಲೀನ್ ಮಾಡ್ತೀರಿ, ಹೌದಾ? ನಿಮ್ಮನ್ನು ಯಾವಾಗ ಕ್ಲೀನ್ ಮಾಡ್ಕೊತೀರಿ ನೀವು? ಯಾವುದು ಇದ್ದರೆ ನೀವು ಮೊಬೈಲನ್ನು ಕ್ಲೀನ್ ಮಾಡ್ಬೋದು, ಯಾವುದು ಇದ್ದರೆ ನೀವು ಮೊಬೈಲನ್ನು ಬಳಸ್ಬೋದು, ಯಾವುದು ಇದ್ದರೆ ನೀವು ಟಿ ವಿ ಎಂಜಾಯ್ ಮಾಡ್ಬೋದು, ಯಾವುದು ಇದ್ದರೆ ನೀವು ಸ್ಕೂಟಿ ಹತ್ತಬೋದು. ಅದನ್ನೇ ನಿರ್ಲಕ್ಷ್ಯ ಮಾಡಿರಲ್ಲ. ಸ್ಕೂಟಿ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ತಾರೆ, ಕಾರ್ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಕ್ಲೀನ್ ಮಾಡಿ ಪೂಜೆ ಮಾಡ್ತಾರೆ. ಈ ಗಾಡಿ ಇದು ಒಂದು ಗಾಡಿನೇ ರೀ, ಈ ಗಾಡಿ ಎಷ್ಟು ಸಲ ಪೂಜೆ ಮಾಡ್ತಾರೆ? ವರ್ಷಕ್ಕೊಮ್ಮೆರ ದೀಪಾವಳಿಗೆ ಅದು ಇಲ್ಲ. ಇದು ಏನು ಅಂತ ಶುದ್ಧಿಕ್ರಿಯೆ ಮಾಡಿದ್ರಲ್ಲ, ಇದು ನಿಜವಾದ ದೀಪಾವಳಿ ನಿಮ್ಮದು. ಈ ಗಾಡಿ cleansing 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 is a part of yoga. ಶುದ್ಧವಾದ ದೇಹದಿಂದ ಯೋಗ ಸಾಧನೆ ಅನ್ನೋದು ಪೂಜಾ. ಸತ್ಯನಾರಾಯಣ ಪೂಜೆ ಮಾಡ್ತೀರಿ, ಎಂಥದ್ದು ಪೂಜೆ ಮಾಡ್ತೀರಿ, ಸಂಡಾಸ್ಗೆ ಬಂದು ಮಾಡೋಕ್ಕೆ ಮನಸ್ಸು ಬರ್ತೇನೆ, ಮತ್ತೆ ಜಳಕ ಮಾಡ್ತೀರಿ. ಮನಸ್ಸು ಮುಖ್ಯ. ಶುದ್ಧೀಕರಣ ಮಾಡ್ಕೊಂಡು ಮಾಡ್ತೀರಿ ಪೂಜಾ. ಹಂಗೆ ಇದನ್ನು ಶುದ್ಧೀಕರಣ ಮಾಡ್ಕೋರಿ, ಯೋಗನ್ನು ಪೂಜೆ ಮಾಡ್ರಿ, ಬದುಕನ್ನೋದು ಪೂಜೆ ಮಾಡ್ರಿ. ನಿಮ್ಮ ಬದುಕೇ ಒಂದು ಪೂಜಾ, ಅದನ್ನು ಆರಾಧಿಸ್ರಿ.
ಮಾಡ್ತೀರಾ?
ಮಾಡ್ತೇವೆ.
ಸ್ಪಿರಿಚುವಲ್ ಸ್ಪಿರಿಚುವಲ್ ಲೇಪ ಕೊಡಿ ನಿಮ್ಮ ಬದುಕಿಗೆ. ಇರ್ಲಿಕ್ಕಂದ್ರೆ ಎಲ್ಲರೂ ಗಳಿಸ್ತಾರ, ನೀವು ಗಳಿಸಿರಿ. ಇವತ್ತು ಯಾರಿಗೇನು ಕಮ್ಮಿ ಇಲ್ಲ, ಎಲ್ಲ ಹತ್ರ ಲಕ್ಷ ಗಂಟೆ ರೊಕ್ಕದ. ಮೊದಲು ಐದು ರೂಪಾಯಿ ಹಾಕಂದ್ರೆ ಹೆದರ್ತಿದ್ರು ಮಂದಿ ನಮ್ಮಲ್ಲಿ, ಐದು ರೂಪಾಯಿ ಹಾಕ್ತಿದ್ದಿಲ್ಲ. ಇವತ್ತು ಎಲ್ಲರೂ ಕೊಡ್ತಾರೆ. ನಾನು ಯಾಕಂದ್ರೆ ನಮ್ಮ ನಮ್ಮ ಆಶ್ರಮ ಟ್ರೆಂಡ್ ಏನಪ್ಪ ಅಂತಂದ್ರೆ, ಬೇರೆ ಕಡೆಯವರು ನಾಲ್ಕು ನಾಲ್ಕು ಸಾವಿರ ಇಟ್ಟರು ಯಾರೂ ಏನೂ ಅನ್ನೋದಿಲ್ಲ. ನಾವಿಲ್ಲ ಐನೂರು ರೂಪಾಯಿ ಇಟ್ಟರು ಭಾಳ ಅದು ಬಿಡ್ರಿ ಅಂತಾರೆ. ತಿಂಗಳಿಗೆ ಐನೂರು ಕೊಡ್ರಿ ಒಪ್ಪ, ಕೊಡವಲ್ರಿ ಯಾರು, ಬಡ್ಕೊಂತದಿ ಪಾಪ ಅದು. ತಿಂಗಳಿಗೆ ಐನೂರು ಹೆಚ್ಚಾಗುತ್ತದ ಮಂದಿಗೆ. ಇದು ಬುದ್ಧಿ ಬಿಡ್ರಿ ಇದು. ನಾವು ನಮ್ಮನ್ನ ನಿಮ್ಮ ಸಲುವಾಗಿ ನೀವು ಕೊಡ್ತೀರಿ, ನಿಮ್ಮನ್ನ ನಿಮ್ಮನ್ನ ಉನ್ನತ ಮಟ್ಟಕ್ಕೆ ಒಯ್ಲಿಕ್ಕೆ ನೀವು ಕೊಡ್ತೀರಿ. ನೀವು ಹೆಚ್ಚು ಕೊಡ್ಬೇಕು. ನೀವು ಇನ್ನು ನಾ ಐನೂರು ಕೇಳಿ ಐದು ಸಾವಿರ ಕೊಡಬೇಕು, ಅದು ಇಲ್ಲ, ಐನೂರು ಹೆಚ್ಚಾಗುತ್ತಲ್ಲ ಅಂತಾರ ಮಂದಿ. ಇಂಥೆಲ್ಲ ಬುದ್ಧಿ ಬಿಟ್ಟು ಈ ಆಶ್ರಮದ ಒಂದು ಉಪಯೋಗ ಮಾಡ್ಕೊರೆ. ನಾವೆಂದೂ ವ್ಯವಹಾರಕ್ಕೆ ಮಾಡ್ಕೊಂಡಿಲ್ಲ ಈ ಆಶ್ರಮವನ್ನು, ಎಂದೆಂದೂ ಮಾಡಿಲ್ಲ. ಯಾವುದೇ ಇದನ್ನು ಮಾಡಿದ ಈ ಸದ್ಯಕ್ಕೆ ಒಂಬತ್ತು ನೂರ ಐವತ್ತು ಕೋಟಿ ಅಂತಕೊಂಡು ಬಾಯಿ ಬಿಟ್ಟು ಕೇಳೋ ಹಂತ ಬಂದತ್ತೆ. ಅದಕ್ಕೆ ಕಾರಣ ನೀವೇ. ಕೇಳಿದ್ರೆ ಕೊಡೋದೇ ಇಲ್ಲ, ಕೇಳಿದ್ರೆ ಕೊಡೋದೇ ಇಲ್ಲ ಯಾರು. ನೀವು ಕೇಳಿದ ಕೇಳಿದ್ರು ಕೊಡೋದಿಲ್ಲ, ಮ್ಯಾಗ ಕೇಳಿದ್ರೆ ಹೆಂಗೆ ಕೊಡ್ತೀರಿ ನೀವು? ಮಾಡ್ಕೊಳಕ ಅವರೇ ಮಾಡ್ಯಾರ ಅಂತಕೊಂಡು. ಹಾಂ, ಅದಕ್ಕೆ ಸ್ವಲ್ಪ ವ್ಯವಹಾರಿಕ ಆಗಬೇಕಾಗಿತ್ತು. ಮೊದಲು ಈ ವ್ಯವಹಾರಕ್ಕೆ ಇದ್ದಿಲ್ಲ ನಾವು, ಅದು ಅನಿವಾರ್ಯ ಆಗೈತೆ ಅದು. ಯಾಕಂದ್ರೆ ಪ್ರತಿ ತಿಂಗಳ ಇದರ ಆಶ್ರಮ ಮೇಂಟೆನೆನ್ಸ್ಗೋಸ್ಕರ ಲಕ್ಷ ಗಟ್ಟಲೆ ಬೆಳಿಬೇಕು ನಾವು. ಆ ಲಕ್ಷ ಕೊಡೋರು ಯಾರು? ಕೊಡೋರು ಯಾರು? ನಾವು ದುಡ್ಡು ದುಡ್ಡು ಹಾಕ್ಬೇಕಾಗಿದೆ ಇದಕ್ಕೆ. ಬರ್ತೀರಿ, ಮಸ್ತ್ ಐತಿ, ಚಲೋ ಐತಿ, ಚಲೋ ಕಲಿಸ್ತೀರಿ, ಮುಗೀತು ಅಷ್ಟೇ. ಕಾರಣ ಈ ಆಶ್ರಮದ ಉನ್ನತಿ ಅವನತಿ ನಿಮ್ಮ ಕೈಗೈತಿ. ಇದು ಬೆಳೆಸ್ಬೇಕು ನಿಮ್ಮ ಕೈಗೈತಿ, ಇದು ಹಂಗೆ ಬಿಡಬೇಕು ನಿಮ್ಮ ಕೈಗೈತಿ. ಯಾಕಂದ್ರೆ ಇದೊಂದು ಇನ್ಫ್ರಾಸ್ಟ್ರಕ್ಚರ್ ಬರೀ ಇದ್ರೆ ಅಲ್ಲ, ಅದಕ್ಕೆ ಶಿಷ್ಯರಿದ್ರೆ ಗುರುಗಳ ಇದ್ರೆ ತೊಗೊಂಡೇ ಮಾಡ್ತೀರಿ. ಶಿಷ್ಯರು ಬೇಕಲ್ಲ, ಶಿಷ್ಯರಾದ್ರ ಗುರುಗಳ ಇಲ್ಲ ತೊಗೊಂಡೇನು ಮಾಡ್ತೀರಿ? ಗುರು ಶಿಷ್ಯ ಸಮಾಗಮ ಆಗಬೇಕು. ಅಂಥದ್ದು ಕಾರ್ಯ ಮಾಡಲಿಕ್ಕೆ ನೀವು ಪ್ರೇರೇಪಣೆ ನೀಡಬೇಕು. ಅದು ಏನು ಮಾಡ್ಬೇಕು ನೀವು? ಇನ್ನಷ್ಟು ಇನ್ನಷ್ಟು ನಿಮ್ಮ ಸ್ನೇಹಿತರನ್ನು, ಬಂಧು ಬಾಂಧವರನ್ನ ಕರ್ಕೊಂಬಂದು ಮಕ್ಕಳು ಕಲೀರಿ, ಸಾಯ್ಬೇಡ್ರಿ ಇವನ ಹಿಂತೆ. ಯಾಕೆ ಕರ್ಕೊಂಬರಬಾರ್ದು? ನಿಮ್ಮ ಮಾತು ಅಷ್ಟು ನೋಡಿದಿಲ್ಲ, ಒಂದೊಂದು ಪಾರ್ಟಿ ಕರ್ಕೊಂಡು ಹೋಗ್ತೀರಪ್ಪ, ಕುಡಿಯಾಕ ಕರ್ಕೊಂಡು ಹೋಗ್ತೀರಿ, ಒಂದೊಂದು ಶನಿ ಶನಿ ಕುಡಿಯಕ್ಕೆ ಕರ್ಕೊಂಡು ಹೋಗ್ತೀರಿ, ಶ ಮಾಂಸ ತಿನ್ನಕ್ಕೆ ಕರ್ಕೊಂಡು ಹೋಗ್ತೀರಿ, ಹೊಲಸು ಚಟ ಮಾಡಕ್ಕೆ ಕರ್ಕೊಂಡು ಹೋಗ್ತೀರಿ. ಇದಕ್ಕೆ ಯಾಕೆ ಕರ್ಕೊಂಬರ್ಬಾರ್ದು? ನಾ ಕೇಳ್ತೇನೆ, ಹೊಲಸು ಹೊಲಸು ಚಟ ಮಾಡಕ್ಕೆ ಕರ್ಕೊಂಡು ಹೋಗ್ತೀರಿ, ನಿಮ್ಗೆ ಗೊತ್ತೈತಿ ಇದು ಚಲೋ ಆಗುತ್ತಂತ ಯಾಕೆ ಯಾಕೆ ಕರ್ಕೊಂಬರ್ಬಾರ್ದು? ನೀವು ಬುದ್ಧಿಗೆಡೆ ಇದ್ರಿ ನೀವು, ನಿಮಗೆ ಅಟ್ಟ ಚಲೋ ಆತು, ಭಾಳ ಚಲೋ ಆತು, ನೀವು ಅಟ್ಟ. ಶ್ರೀ ಗುರುದೇವ್.
ಜೈ ಗುರು.
ಓಂಕಾರದೊಂದು ಕ್ಲಾಸ್ ಮುಗಿಸೋಣ.